ಸ್ನೇಹಿತರೆ, ಶ್ರೀರಾಮ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ರಾಮ ಹಾಗೂ ಸುಗ್ರೀವನ ನಡುವೆ ಒಂದು ಸ್ನೇಹ ಸಂಬಂಧ ಶುರುವಾಗಿತ್ತು. ಪರಸ್ಪರರ ಸುಖ ದುಃಖಗಳನ್ನು ನಮ್ಮ ಸುಖ ದುಃಖಗಳಂತೆ ಭಾವಿಸಿ ಪರಸ್ಪರರ ನೆರವಿಗೆ ನಿಲ್ತೀವಿ ಅಂತ ಇಬ್ಬರು ಕೂಡ ಅಗ್ನಿಸಾಕ್ಷಿಯಾಗಿ ಪ್ರಮಾಣ ಮಾಡಿದರು. ಆನಂತರ ರಾಮ ಸುಗ್ರೀವನ ಸಂಪೂರ್ಣ ಕಥೆಯನ್ನ ತಿಳಿದುಕೊಳ್ಳತೊಡಗಿದ್ದ. ಅವತ್ತಿಗೆ ದಂಡಕಾರಣ್ಯದ ದಕ್ಷಿಣ ಭಾಗದಲ್ಲಿದ್ದ ಕಿಷ್ಕಿಂಧಾ ಪ್ರದೇಶವನ್ನು ಆಳ್ತಿದ್ದವನು ಮಹಾಬಲಶಾಲಿ ವಾಲಿ. ಅವನಿಗೊಬ್ಬ ಸಹೋದರ ಇದ್ದ, ಅವನೇ ಸುಗ್ರೀವ. ಇವರಿಬ್ಬರು ವೃಕ್ಷರಾಜನ ಮಕ್ಕಳು ಅಂತ ಹೇಳಲಾಗತ್ತೆ. ಹಾಗೆ ನೋಡಿದರೆ ಕಾಡಲ್ಲಿ ವಾಸ ಮಾಡುವ ಪ್ರತಿಯೊಂದು ಜೀವಿ ಕೂಡ ವೃಕ್ಷರಾಜನ ಮಕ್ಕಳೇ. ಬಹುಶಃ ಇವರು ಕಾಡಲ್ಲಿದ್ದರು, ವನವಾಸಿಗಳಾಗಿದ್ರು ಅನ್ನೋ ಕಾರಣಕ್ಕೆ ಮತ್ತು ಅನಾದಿ ಕಾಲದಿಂದ ಅಲ್ಲಿ ವಾಸ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ಇವರನ್ನ ವೃಕ್ಷರಾಜನ ಮಕ್ಕಳು ಅಂತ ಕಾವ್ಯಾತ್ಮಕವಾಗಿ ಉಲ್ಲೇಖಿಸಿರುವ ಸಾಧ್ಯತೆ ಇರುತ್ತೆ. ಇದು ರಾಜಮನೆತನ ಅಲ್ಲ, ತಮ್ಮ ಶಕ್ತಿ ಸಾಮರ್ಥ್ಯದಿಂದಲೇ ಆ ಪ್ರದೇಶದ ನಾಯಕತ್ವವನ್ನು ವಹಿಸಿಕೊಂಡ ವೀರರಿವರು. ಇದೇ ಕಾರಣಕ್ಕೆ ವಾಲಿ ಮತ್ತು ಸುಗ್ರೀವರ ತಂದೆ ತಾಯಿ ಯಾರು ಅನ್ನೋ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗೆ ಸಿಗೋದಿಲ್ಲ. ಇವರಿಬ್ಬರು ಸ್ವಯಂಭೂ ಅಂತಾರಲ್ಲ, ಹಾಗೆ ಯಾವ ಆಡಳಿತದ ಹಿನ್ನೆಲೆಯೂ ಇಲ್ಲದೆ, ಯಾರ ಕೃಪಾಶೀರ್ವಾದವೂ ಇಲ್ಲದೆ ಬೆಳೆದವರಾದ ಕಾರಣ ಇವರಿಗೆ ಸಿಕ್ಕ ಮಹತ್ವ ಇವರ ಪೂರ್ವಜರಿಗೆ ಸಿಗದೆ ಹೋಗಿರಬಹುದು. ಮತ್ತು ಅದೇ ಕಾರಣದಿಂದಲೇ ಇವರನ್ನು ವೃಕ್ಷರಾಜನ ಮಕ್ಕಳು, ಇಂದ್ರನ ಮಕ್ಕಳು, ಸೂರ್ಯನ ಮಕ್ಕಳು ಅಂತೆಲ್ಲ ಕವಿಗಳು ಬರೆದಿರುವ ಸಾಧ್ಯತೆ ಕೂಡ ಇರುತ್ತೆ. ಇಲ್ಲಿ ವಾಲಿ ತ್ರೇತಾಯುಗಕ್ಕಿಂತ ಸಾಕಷ್ಟು ಹಳಬ. ಸಮುದ್ರ ಮಥನದ ಕಾಲದಲ್ಲಿ ಇವನು ಇಂದ್ರನ ಮನವಿಯ ಮೇರೆಗೆ ದೇವತೆಗಳಿಗೆ ಸಹಾಯ ಮಾಡೋದಕ್ಕೆ ಬಂದಿದ್ದ. ದೇವತೆಗಳ ಪಕ್ಷದಲ್ಲಿ ನಿಂತು ಸಮುದ್ರವನ್ನು ಕಡೆದಿದ್ದ. ಆ ಮಹಾಮಥನದ ಸಂದರ್ಭದಲ್ಲಿ ಉದ್ಭವಿಸಿ ಬಂದ ತಾರಾ ಅನ್ನೋ ಕನ್ಯೆಯನ್ನ ಈ ವಾಲಿ ವಿವಾಹವಾಗಿದ್ದ ಅಂತ ಹೇಳಲಾಗತ್ತೆ. ಇಂಥ ವಾಲಿ ಮಹಾಬಲಶಾಲಿ. ಅವನು ಇಂದ್ರನಿಂದ ಬ್ರಹ್ಮದೇವನಿಂದ ಸಾಕಷ್ಟು ವರಗಳನ್ನು ಪಡೆದಿದ್ದವನು. ಅವತ್ತಿಗೆ ವಾಲಿಯನ್ನು ಸೋಲಿಸಬಲ್ಲ ಮತ್ತೊಬ್ಬ ಮಹಾವೀರನೇ ಇಲ್ಲ ಅನ್ನೋಷ್ಟು ಹೆಸರು ಮಾಡಿದ್ದವನು ವಾಲಿ. ಅವನು ಮುಂದೆ ಯುದ್ಧಕ್ಕೆ ನಿಲ್ಲುವ ಯಾರೇ ಆದರೂ ಅವರ ಶಕ್ತಿಯನ್ನು ತನ್ನತ್ತ ಸೆಳೆದು ಅವರಿಗಿಂತ ಮಹಾಬಲಶಾಲಿಯಾಗಿ ವಿಜೃಂಭಿಸುವ ವಿಶೇಷ ಶಕ್ತಿ ವಶೀಕರಣ ವಿದ್ಯೆಯನ್ನ ಈ ವಾಲಿ ಪಡ್ಕೊಂಡಿದ್ದ. ಹೀಗಾಗಿ ಅವನನ್ನು ಗೆಲ್ಲಬಲ್ಲ ವೀರ ಅಲ್ಲಿ ಯಾರೂ ಇರಲಿಲ್ಲ. ದೇವದಾನವರು ಯಾರಿಂದಲೂ ಸಾವಿಲ್ಲದ ವರ ಪಡೆದಿದ್ದ ರಾವಣನಂಥ ರಾವಣನನ್ನು ಕೂಡ ಸೋಲಿಸಿ ತನ್ನ ದಾಸನನ್ನಾಗಿ ಮಾಡಿಕೊಂಡಿದ್ದವನು ಈ ವಾಲಿ. ಗೆಳೆಯರೇ, ವಾಲಿಯ ಬಗ್ಗೆ ಈ ಹಿಂದೆ ನಿಮಗೆ ಹೇಳಿದ್ದೆ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಇನ್ನು ಸುಗ್ರೀವ ಕೂಡ ಮಹಾಬಲಶಾಲಿನೇ. ಅವನಿಗೆ ಅಣ್ಣನ ಮೇಲೆ ಅಪಾರವಾದ ಗೌರವ ಇತ್ತು. ವಾಲಿಗೆ ಸುಗ್ರೀವನ ಮೇಲೆ ಅತಿಶಯವಾದ ಪ್ರೀತಿ ಇತ್ತು. ಗೆಳೆಯರೇ, ಬಾಹುಬಲ, ಸಾಮ್ರಾಜ್ಯ, ಸಂಪತ್ತು, ಅಧಿಕಾರಗಳು ಬಂದ ಕೂಡಲೇ ಇನ್ನೂ ಏನೋ ಬೇಕು ಅನ್ಸೋದಕ್ಕೆ ಶುರು ಆಗುತ್ತೆ. ಅದು ಏನು ಅನ್ನೋದು ಗೊತ್ತಾಗದೇ ಇದ್ದಾಗ ಮನಸ್ಸು ಹೆಣ್ಣಿನ ಕಡೆಗೆ ಆಕರ್ಷಿತವಾಗತೊಡಗುತ್ತೆ ಮತ್ತು ಆ ಹೆಣ್ಣಿನ ಮಾಯೆ ನೈತಿಕ ಪತನಕ್ಕೆ ಕೂಡ ಕಾರಣವಾಗಿ ಬಿಡುತ್ತೆ. ಇಲ್ಲಿ ವಾಲಿಯ ವಿಷಯದಲ್ಲಿ ಕೂಡ ಅದೇ ಆಯಿತು. ವಾಲಿ ಮಹಾಬಲಶಾಲಿ. ಅವನು ತನ್ನ ಪ್ರಜೆಗಳನ್ನು, ಕಿಷ್ಕಿಂಧೆಯ ಜನರನ್ನ ತುಂಬಾನೇ ಚೆನ್ನಾಗಿ ನೋಡ್ಕೋತಿದ್ದ. ಜನಾನುರಾಗಿ ಅನ್ನಿಸ್ಕೊಂಡಿದ್ದ. ಅಷ್ಟೇ ದೈವಭಕ್ತಿ ಕೂಡ ಇತ್ತು. ರಾಕ್ಷಸರು ದಾನವರ ನಡುವೆ ಸಾಕಷ್ಟು ಕದನಗಳಲ್ಲಿ ಅವನು ದೇವರಾಜ ಇಂದ್ರನಿಗೆ ಸಹಾಯವನ್ನೂ ಮಾಡಿದ್ದ.
ಅಂಥವನು ಹೆಣ್ಣಿನ ವಿಷಯಕ್ಕೆ ಮಾಯಾವಿ ಅನ್ನೋ ರಾಕ್ಷಸನೊಬ್ಬನ ವಿರೋಧವನ್ನು ಕಟ್ಕೋಬೇಕಾಗಿ ಬಂತು. ಆ ರಾಕ್ಷಸನಿಗೆ ವಾಲಿಯ ಶಕ್ತಿಯ ಬಗ್ಗೆ ಅರಿವಿತ್ತೋ ಇಲ್ವೋ ಅಂತೂ ಅವನು ವಾಲಿಯನ್ನು ಕೆಣಕಿಬಿಟ್ಟ. ಕಿಷ್ಕಿಂಧೆಯ ಹೆಬ್ಬಾಗಿಲಿಗೆ ಬಂದು ವಾಲಿಗೆ ಯುದ್ಧಕ್ಕೆ ಆಹ್ವಾನವನ್ನೂ ಕೊಟ್ಟ. ಒಬ್ಬ ವೀರನಿಗೆ ಯುದ್ಧಾಹ್ವಾನ ಬಂದರೆ ಅದೊಂಥರ ಔತಣಕ್ಕೆ ಆಹ್ವಾನ ಬಂದ ಹಾಗೆ. ವಾಲಿ ಸುಗ್ರೀವರಿಬ್ಬರು ಅವನ ಬೆನ್ನಟ್ಟಿ ಹೋದರು. ರಾಕ್ಷಸ ಆ ದಟ್ಟ ಕಾನನದಲ್ಲಿ ಓಡ್ತಾ ಗುಹೆಯೊಂದರಲ್ಲಿ ಸೇರಿಕೊಂಡು ಬಿಟ್ಟ. ಸ್ನೇಹಿತರೆ, ಈ ಕಿಷ್ಕಿಂಧ ಇದೆಯಲ್ಲ, ಇದು ನಮ್ಮ ಹಂಪಿ ಮತ್ತು ಆನೆಗೊಂದಿ ನಡುವಿನ ಪ್ರದೇಶ. ನಿಮ್ಮಲ್ಲಿ ಸಾಕಷ್ಟು ಜನ ಹಂಪಿಯನ್ನು ನೋಡಿರ್ತೀರಿ, ಆದರೆ ಆನೆಗೊಂದಿಯನ್ನು ನೋಡಿದವರು ತುಂಬಾನೇ ಕಡಿಮೆ. ಅದರಲ್ಲೂ ಅಲ್ಲಿನ ಗುಹೆಗಳನ್ನು ನೀವೊಮ್ಮೆ ನೋಡಿಬಿಟ್ರೆ ಪ್ರಕೃತಿಯ ಬಹುದೊಡ್ಡ ಅಚ್ಚರಿ ನಿಮ್ಮ ಕಣ್ಣೆದುರು ತೆರ್ಕೊಂಡು ಹಾಗಾಗತ್ತೆ. ಆನೆಗೊಂದಿಲಿ ಒಂದಲ್ಲ ಎರಡಲ್ಲ ಗುಹೆಗಳೇ ಗುಹೆಗಳು ಅನ್ನೋಷ್ಟು ನೈಸರ್ಗಿಕವಾಗಿ ನಿರ್ಮಾಣಗೊಂಡ ಗುಹೆಗಳಿವೆ ಮತ್ತು ಅದರೊಳಗೆ ಹೋಗಿ ಸ್ವಲ್ಪ ಎಚ್ಚರ ತಪ್ಪಿದರೂ ಕೂಡ ಹೊರಬರೋದಕ್ಕೆ ಸಾಧ್ಯವಾಗದಂತೆ ದಾರಿ ತಪ್ಪಿ ಕಳೆದು ಹೋಗಿಬಿಡೋ ಸಾಧ್ಯತೆ ಕೂಡ ಇದೆ. ಅಂಥ ಆನೆಗೊಂದಿಯ ಗುಹೆಯೊಳಕ್ಕೆ ಈ ರಾಕ್ಷಸ ತೋರ್ಕೊಂಡ. ಆದರೆ ವಾಲಿ ಅವನನ್ನು ಬದುಕೋದಿಕ್ಕೆ ಬಿಡಲೇಬಾರ್ದು ಅಂತ ನಿರ್ಧಾರ ಮಾಡಿ ಆಗಿತ್ತು ಅನ್ಸುತ್ತೆ. ವಾಲಿ ಕೂಡ ಗುಹೆಯೊಳಕ್ಕೆ ಆ ರಾಕ್ಷಸನ ಬೆನ್ನ ಹಿಂದೆನೆ ನುಗ್ಗಿಬಿಟ್ಟ ಮತ್ತು ಸುಗ್ರೀವನಿಗೆ ಅಲ್ಲೇ ಹೊರಗೆ ನಿಂತು ಕಾಯುವಂತ ಹೇಳಿ ತಾನು ರಾಕ್ಷಸನ ಬೇಟೆಗೆ ಹೊರಟ. ಅಲ್ಲಿ ಒಂದಿನ ಆಯಿತು, ಎರಡು ದಿನಗಳು ಕಳೆದವು, ವಾಲಿ ಗುಹೆಯಿಂದ ಹೊರಗೆ ಬರ್ತಾ ಇಲ್ಲ. ಏನಾಯಿತು, ನಾನು ಒಳಗೆ ಹೋಗ್ಲೇ ಅಂತ ಸುಗ್ರೀವ ಯೋಚನೆ ಮಾಡ್ತಿರುವಾಗಲೇ ಗುಹೆಯ ಒಳಗಿಂದ ರಾಕ್ಷಸನ ಅಟ್ಟಹಾಸ ಹಾಗೂ ವಾಲಿಯ ಆಕ್ರಂದನ ಚೀತ್ಕಾರದ ಸದ್ದುಗಳು ಕೇಳಿಬಂದವು. ಹಾಗಾದ್ರೆ ರಾಕ್ಷಸ ವಾಲಿಯನ್ನು ಕೊಂದು ಹಾಕಿದ್ನ? ಸುಗ್ರೀವನಿಗೆ ಆತಂಕ ಹಾಗೂ ಭಯಗಳು ಶುರುವಾದವು. ವಾಲಿಗೆ ಸಹಾಯ ಮಾಡೋದಕ್ಕೆ ಅವನು ಗುಹೆಗೆ ನುಗ್ಗಿ ರಾಕ್ಷಸನೊಂದಿಗೆ ಸೆಣಸಬೇಕಿತ್ತು. ಆದರೆ ಮಹಾಬಲಶಾಲಿಯಾದ ವಾಲಿಯನ್ನೇ ಕೊಂದ ಅಂದಮೇಲೆ ಅವನು ನನ್ನನ್ನು ಬಿಡ್ತಾನ? ನಾನು ಅವನ ಜೊತೆ ಹೋರಾಡಿ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತಾ? ಒಂದು ಸಣ್ಣ ಭಯ ಸುಗ್ರೀವನನ್ನ ಯೋಚನೆಗೆ ಕೆಡುವುದು. ನಾನು ಕೂಡ ಇಲ್ಲಿ ಸತ್ತು ಹೋದ್ರೆ ನಮ್ಮ ಪರಿವಾರವನ್ನ, ಪ್ರಜೆಗಳನ್ನ ರಾಕ್ಷಸರ ಕಾಟದಿಂದ ಕಾಪಾಡೋದು ಯಾರು? ಹಾಗಾಗಬಾರ್ದು ಅಂದ್ರೆ ರಾಕ್ಷಸನನ್ನ ಉಪಾಯವಾಗಿ ಕೊಲ್ಲಬೇಕು. ಹಾಗಂದ್ಕೊಂಡ ಸುಗ್ರೀವ ಗುಹೆಯ ಒಳಕ್ಕೆ ಹೋಗಲಿಲ್ಲ. ಅಲ್ಲಿ ಏನಾಗಿದೆ ಅನ್ನೋದನ್ನು ನೋಡುವ ಗೋಜಿಗೂ ಹೋಗಲಿಲ್ಲ. ಬದಲಿಗೆ ಆ ಗುಹೆಯ ಬಾಗಿಲಿಗೆ ಅಡ್ಡವಾಗಿ ಬೃಹತ್ ಬಂಡೆಗಳನ್ನು ಜೋಡಿಸಿಟ್ಟುಬಿಟ್ಟ. ಯಾವತ್ತಿಗೂ ರಾಕ್ಷಸ ಒಳಗಿಂದ ಆ ಬಂಡೆಗಳನ್ನು ಸರಿಸೋದಿಕ್ಕೆ ಸಾಧ್ಯವಾಗದಂತೆ ಆ ಗುಹೆಯ ಬಾಗಿಲನ್ನು ಮುಚ್ಚಿ ರಾಜಧಾನಿಗೆ ಹಿಂತಿರುಗಿ ಬಂದ ಸುಗ್ರೀವ. ಅಲ್ಲಿ ವಾಲಿ ಸಾವಿಗೀಡಾದ ಸುದ್ದಿಯನ್ನು ತಿಳಿಸಿ ದುಃಖ ಆಚರಿಸಿ ಆನಂತರ ರಾಜ್ಯದ ಜವಾಬ್ದಾರಿಯನ್ನು ತಾನು ವಹಿಸಿಕೊಂಡು ಕೂತುಬಿಟ್ಟ. ಇಲ್ಲಿ ಗುಹೆಯ ಒಳಗೆ ವಾಲಿಯ ಜೊತೆ ಹೋರಾಡ್ತಿದ್ದ ರಾಕ್ಷಸ ಸುಗ್ರೀವನ ಗಮನವನ್ನು ಬೇರೆಡೆಗೆ ಸೆಳೆಯೋದಿಕ್ಕೆ ಹಾಗೂ ವಾಲಿಯನ್ನ ಗೊಂದಲಗೊಳಿಸಿ ಅವನು ಆಶ್ಚರ್ಯದಲ್ಲಿರುವಾಗ ಅವನ ಮೇಲೆ ಆಘಾತ ಮಾಡೋದಕ್ಕಾಗಿ ವಾಲಿಯ ದನಿಯಲ್ಲಿ ಆರ್ತನಾದವನ್ನು ಮಾಡಿದ್ದ. ತಾನೇ ಯುದ್ಧದಲ್ಲಿ ಗೆಲ್ತಿರೋ ಹಾಗೆ ಗಹಗಹಿಸಿ ನಕ್ಕಿದ್ದ ಆ ರಾಕ್ಷಸ. ಆದ್ರೆ ಯುದ್ಧವನ್ನ ಗೆದ್ದವನು ವಾಲಿ. ಅವನು ಸಾಕಷ್ಟು ದಿನ ಅಲ್ಲಿ ರಾಕ್ಷಸನೊಂದಿಗೆ ಸೆಣಸಾಡಿದ್ದ, ಅವನನ್ನು ಕೊಂದು ಹಾಕ್ದ. ಆಮೇಲೆ ಪಾಪ ಸುಗ್ರೀವ ಗುಹೆಯ ಹೊರಗಿದ್ದಾನೆ, ಅವನಿಗೆ ಏನಾಯ್ತು ಅನ್ನೋ ಆತಂಕದಲ್ಲಿ ಗುಹೆಯ ಬಾಗಿಲಿಗೆ ಬಂದ್ರೆ ಅಲ್ಲಿ ಕಲ್ಲುಗಳನ್ನು ಜೋಡಿಸಿ ಅದನ್ನು ಮುಚ್ಚಲಾಗಿತ್ತು. ಆ ಕಲ್ಲುಗಳನ್ನು ಅತ್ಯಂತ ಕಷ್ಟದಿಂದ ತೊಲಗಿಸಿಕೊಂಡು ಹೊರಬರ್ತಾನೆ ವಾಲಿ. ಆದರೆ ಅಲ್ಲಿ ಸುಗ್ರೀವನೇ ಇಲ್ಲ. ಅರೆ, ನನ್ನ ತಮ್ಮ ಏನಾದ?
ಅವನನ್ನು ಬೇರೆ ಯಾರಾದರೂ ರಾಕ್ಷಸರು ಕೊಂದು ಬಿಟ್ರಾ, ಹೊತ್ತೊಯ್ದು ಬಿಟ್ರಾ, ಮತ್ತಿನ್ಯಾವುದಾದ್ರೂ ಅಪಾಯಕ್ಕೆ ಪಾಪ ಸುಗ್ರೀವ ಸಿಲುಕಿಕೊಂಡು ಬಿಟ್ನಾ? ಹೀಗೆ ನಾನಾ ರೀತಿಯಲ್ಲಿ ಯೋಚಿಸ್ತಾ ರಾಜಧಾನಿಗೆ ಬಂದು ನೋಡ್ತಾನೆ. ಅಲ್ಲಿ ಸುಗ್ರೀವ ಸಿಂಹಾಸನದ ಮೇಲೆ ಕೂತಿದ್ದಾನೆ, ವೈಭವದಿಂದ ರಾಜ್ಯಭಾರ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ವಾಲಿಯ ಪತ್ನಿ ತಾರಾದೇವಿಯನ್ನ ಸುಗ್ರೀವ ಮದುವೆ ಕೂಡ ಆಗಿಬಿಟ್ಟಿದ್ದಾನೆ. ಇಷ್ಟನ್ನ ಕಂಡಿದ್ದೆ ತಡ ವಾಲಿ ಬೆಂಕಿ ಬೆಂಕಿಯಾಗಿ ಹೋದ. ಏನಾಯಿತು, ಯಾಕೆ ಹೀಗೆ ಮಾಡಿದೆ, ಏನನ್ನು ವಿಚಾರಿಸುವ, ಸತ್ಯ ಏನು ಅಂತ ತಿಳಿಯುವ ವ್ಯವಧಾನ ಕೂಡ ಅವನಿಗಿರಲಿಲ್ಲ. ನಾನು ಸಾಯ್ಲಿ ಅಂತಲೇ ಈ ನೀಚ ಸುಗ್ರೀವ ಗುಹೆಯ ಬಾಗಿಲಿಗೆ ಬಂಡೆಗಳನ್ನು ಅಡ್ಡ ಇರಿಸಿ ಬಂದು ಇಲ್ಲಿ ನನ್ನ ರಾಜ್ಯವನ್ನ, ನನ್ನ ಪತ್ನಿಯನ್ನ ಅಪಹರಿಸಿದಾನೆ ಅಂದುಕೊಂಡ ವಾಲಿ ಸುಗ್ರೀವನ ವಿರುದ್ಧ ಸಿಡಿದು ಬಿದ್ದು ಬಿಟ್ಟ. ಸ್ನೇಹಿತರೆ, ಇಲ್ಲಿ ಅಣ್ಣನ ಹೆಂಡತಿ ಅತ್ತಿಗೆ, ಅವಳನ್ನು ವಿವಾಹವಾಗುವುದು ನೈತಿಕವಾಗಿ ಅಪರಾಧ ಅಂತ ಅನ್ನಿಸ್ಕೊಳ್ಳೋದಿಲ್ವಾ? ಈ ಪ್ರಶ್ನೆ ನಿಮ್ಮಲ್ಲಿ ಸಾಕಷ್ಟು ಜನರನ್ನ ಕಾಡಬಹುದು. ಆದರೆ ಗಂಡ ಸತ್ತ ನಂತರ ಹೆಣ್ಣನ್ನು ವಿಧವೆಯನ್ನಾಗಿ ಅವಳಿಗಿಷ್ಟವಿರಲಿ ಇಲ್ಲದೆ ಇರಲಿ ವಿಕಾರಗೊಳಿಸಿ ಮನೆಯ ಮೂಲೆಯಲ್ಲಿ ಕೂಡಿಸೋ ಪದ್ಧತಿ ಅವತ್ತಿಗಿರಲಿಲ್ಲ. ಹೇಗೆ ಪತ್ನಿ ಸತ್ತರೆ ಮರುಮದುವೆಯಾಗುವ ಅಧಿಕಾರ ಗಂಡಿಗಿತ್ತೋ ಅದೇ ಥರದ ಅಧಿಕಾರವನ್ನ ಹೆಣ್ಣಿಗೂ ಕೊಟ್ಟಿತ್ತು ಅವತ್ತಿನ ಸಮಾಜ. ಅವಳು ಒಪ್ಪಿದರೆ ಗಂಡನ ತಮ್ಮನನ್ನ ಮದುವೆಯಾಗೋ ಪದ್ಧತಿ ಕೆಲ ಬುಡಕಟ್ಟುಗಳಲ್ಲಿತ್ತು. ಇವತ್ತಿಗೂ ಕೂಡ ಅದು ಉತ್ತರ ಭಾರತದ ಕೆಲ ಜನಾಂಗಗಳಲ್ಲಿ ಇರೋದನ್ನ ನಾವು ನೋಡಬಹುದು. ಇಲ್ಲಿ ಕೂಡ ವಾಲಿ ಸಾವಿಗೀಡಾದ ಅನ್ನೋದು ಗೊತ್ತಾದ ಮೇಲೆ ತಾರಾದೇವಿ ಸ್ವಇಚ್ಛೆಯಿಂದ ಸುಗ್ರೀವನನ್ನ ವಿವಾಹವಾದ್ಲು. ಅಲ್ಲಿ ಒಂದು ತಪ್ಪು ಕಲ್ಪನೆ ಇಷ್ಟೆಲ್ಲ ಅನಾಹುತಗಳನ್ನು ಸೃಷ್ಟಿ ಮಾಡಿತ್ತು. ಆದರೆ ಇದು ಕೇವಲ ತಪ್ಪು ಕಲ್ಪನೆಯಿಂದಾಗಿದ್ದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಲಾಗದಷ್ಟು ವಾಲಿ ಕ್ರೋಧಗೊಂಡಿದ್ದ. ಅವನು ಸುಗ್ರೀವನ ಮೇಲೆ ಹಲ್ಲೆ ಮಾಡಿ ಅವನನ್ನು ಕೊಲ್ಲೋದಕ್ಕೆ ಮುಂದಾದ. ಅಲ್ಲಿಂದ ತಪ್ಪಿಸಿಕೊಂಡ ಸುಗ್ರೀವ ಓಡಿ ಬಂದು ಈ ಋಷ್ಯಮೂಕ ಪರ್ವತದಲ್ಲಿ ಆಶ್ರಯವನ್ನು ಪಡ್ಕೊಂಡ. ಹೀಗೆ ಅವನು ಓಡಿ ಹೋದ ಮೇಲೆ ವಾಲಿ ಮತ್ತೆ ಸಿಂಹಾಸನವನ್ನು ಏರಿದ್ದಷ್ಟೇ ಅಲ್ಲ, ಸುಗ್ರೀವನ ಮೇಲಿನ ಸಿಟ್ಟಿಗೆ ಅವನ ಹೆಂಡತಿಯನ್ನು ಕೂಡ ಬಲವಂತವಾಗಿ ತನ್ನ ಬಳಿ ಇರಿಸಿಕೊಂಡು ಬಿಟ್ಟ. ಈಗ ಸುಗ್ರೀವ ಋಷ್ಯಮೂಕ ಪರ್ವತದಿಂದ ಕೆಳಗಿಳಿದು ಹೋಗುವ ಹಾಗಿಲ್ಲ. ಹಾಗೇನಾದರೂ ಹೋದರೆ ಖಂಡಿತವಾಗಿ ವಾಲಿ ಅವನನ್ನು ಕೊಂದು ಹಾಕ್ತಾನೆ. ಅವನಿಗೆ ಸಾಮ್ರಾಜ್ಯವೂ ಇಲ್ಲ, ಅವನ ಪತ್ನಿಯೂ ಇಲ್ಲ, ಮನಸ್ಸಿಗೆ ನೆಮ್ಮದಿ ಕೂಡ ಇಲ್ಲ. ಇದೆಲ್ಲವನ್ನ ಸುಗ್ರೀವ ರಾಮನ ಮುಂದೆ ಹೇಳಿಕೊಂಡು ಕಣ್ಣೀರು ಹಾಕಿದ್ದ. ರಾಮಚಂದ್ರ, ಒಂದೇ ಒಂದು ಮಾತು ನೀನು ಯಾಕೆ ಹೀಗೆ ಮಾಡಿದೆ ಅಂತ ವಾಲಿ ಕೇಳಿದ್ದಿದ್ರೆ ಅಥವಾ ನನಗೆ ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ರೂ ಕೂಡ ನನ್ನ ಮನಸ್ಸು ಇಷ್ಟು ದುಃಖಗೊಳ್ತಾ ಇರಲಿಲ್ಲ. ಆದರೆ ವಾಲಿ ಹಾಗೆ ಮಾಡಲಿಲ್ಲ. ಅವನು ನನ್ನನ್ನು ವಂಚಕ ಅಂದ, ದ್ರೋಹಿ ಅಂದ. ನನಗೆ ಸಿಂಹಾಸನದ ಮೇಲೆ, ಐಶ್ವರ್ಯದ ಮೇಲೆ, ಸಂಪತ್ತಿನ ಮೇಲೆ ಯಾವ ವ್ಯಾಮೋಹವೂ ಇಲ್ಲ ರಾಮಚಂದ್ರ. ಆದರೆ ನಾನು ಬದುಕಿರುವಾಗಲೇ ನನ್ನ ಪತ್ನಿಯನ್ನ ನನ್ನ ಅಣ್ಣ ನನ್ನಿಂದ ದೂರ ಮಾಡಿ ಅಕ್ರಮವಾಗಿ ಬಂಧಿಸಿಟ್ಟಿದ್ದಾನೆ. ನನ್ನ ಪತ್ನಿ ನನಗಾಗಿ ಅಲ್ಲಿ ಕೊರಗುತ್ತಾ ಇದ್ದಾಳೆ. ನಾನು ಇಲ್ಲಿ ವಾಲಿಯ ಭಯದಲ್ಲಿ ಕ್ಷಣ ಕ್ಷಣವೂ ಆತಂಕವನ್ನು ಅನುಭವಿಸ್ತಾ ಬದುಕ್ತಾ ಇದ್ದೀನಿ. ನನ್ನ ಈ ಮಂತ್ರಿಗಳಾದ ಜಾಂಬವಂತ ಹಾಗೂ ಹನುಮಂತ ತುಂಬಾನೇ ಬಲಿಷ್ಠರು, ಆದರೂ ಕೂಡ ವಾಲಿಯ ಭಯ ನನ್ನಿಂದ ದೂರ ಆಗಿಲ್ಲ. ಯಾಕೆಂದ್ರೆ ಅವನ ಬಲ ಏನು ಅನ್ನೋದು ನನಗೆ ಗೊತ್ತಿದೆ. ದೇವೇಂದ್ರನಿಂದಲೂ ಸೋಲಿಸಲಾಗದವನು ಈ ವಾಲಿ. ಮಾತು ನಿಲ್ಲಿಸಿ ಒಂದು ದೀರ್ಘ ಉಸಿರೆಳೆದುಕೊಂಡ ಸುಗ್ರೀವ. ಅವನ ಎಲ್ಲ ಮಾತುಕತೆಯನ್ನು ಕೇಳಿದ ಲಕ್ಷ್ಮಣನಿಗೆ ಒಂದು ಸಣ್ಣ ಸಂಶಯ. ಇಷ್ಟೆಲ್ಲ ಬಲಶಾಲಿಯಾದ ವಾಲಿ ಈ ಪರ್ವತಕ್ಕೆ ಬಂದು ಸುಗ್ರೀವನನ್ನು ಕೊಲ್ಲಲಿಲ್ಲ ಯಾಕೆ? ಲಕ್ಷ್ಮಣ ತನ್ನ ಅನುಮಾನವನ್ನು ಸುಗ್ರೀವನಿಗೆ ಕೇಳೂ ಬಿಟ್ಟ. ಲಕ್ಷ್ಮಣ, ಅದರ ಹಿಂದೊಂದು ದೊಡ್ಡ ಕತೆ ಇದೆ. ಈ ಹಿಂದೆ ಇಲ್ಲಿ ದುಂದುಭಿ ಅನ್ನೋ ರಾಕ್ಷಸನೊಬ್ಬನ ಅಟ್ಟಹಾಸ ಮೇರೆ ಮೀರಿತ್ತು. ವಾಲಿಯ ಬಗ್ಗೆ, ಅವನ ಶಕ್ತಿಯ ಬಗ್ಗೆ ಗೊತ್ತಿದ್ದು ಕೂಡ ದುಂದುಭಿ ಆಗಾಗ ಬಂದು ಇಲ್ಲಿನ ಜನರನ್ನ ಹಿಂಸೆಗೀಡು ಮಾಡ್ತಾ ಇದ್ದ. ಒಂದಿನ ದುಂದುಭಿ ಹಾಗೂ ವಾಲಿಯ ಮಧ್ಯೆ ಒಂದು ದ್ವಂದ್ವ ಯುದ್ಧ ನಡೀತು. ದುಂದುಭಿ ಕೂಡ ಬಲಶಾಲಿನೇ, ಆದರೂ ವಾಲಿಯ ಸಾಮರ್ಥ್ಯದ ಮುಂದೆ ಅವನು ಹೆಚ್ಚು ಹೊತ್ತು ನಿಲ್ಲೋದಿಕ್ಕೆ ಸಾಧ್ಯವಾಗಲಿಲ್ಲ. ದುಂದುಭಿಯನ್ನ ಕೊಂದ ವಾಲಿ ಅವನ ಕತ್ತನ್ನ ಕತ್ತರಿಸಿ ರುಂಡ ಹಾಗೂ ಮುಂಡಗಳನ್ನು ಚೆಂಡಿನಂತೆ ಎಸೆದು ಬಿಟ್ಟ. ಆ ರುಂಡ ಮುಂಡಗಳು ಋಷ್ಯಮೂಕ ಪರ್ವತದ ತಪ್ಪಲಲ್ಲಿ ತಪೋನಿರತರಾಗಿದ್ದ ಬ್ರಹ್ಮರ್ಷಿ ಮಾತಂಗರ ಮೇಲೆ ಬಿದ್ವು. ಅಷ್ಟೇ ಅಲ್ಲ, ಅತ್ಯಂತ ಪವಿತ್ರವಾಗಿದ್ದ ಅವರ ಆಶ್ರಮ ರಾಕ್ಷಸನ ನೆತ್ತರಿನಿಂದ ಅಶುಚಿಯಾಯಿತು. ವಾಲಿಯ ಈ ಕೃತ್ಯ ಮಾತಂಗರ ತಪಸ್ಸನ್ನು ಭಂಗ ಮಾಡಿದ ಕಾರಣಕ್ಕೆ ಮಾತಂಗರು ವಾಲಿ ಇಲ್ಲಿಗೆ ಯಾವತ್ತಿಗೂ ಕಾಲಿಡದಿರಲಿ ಅಂತ ಶಾಪ ಕೊಟ್ಟುಬಿಟ್ರು. ಋಷ್ಯಮುಖದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಹೋದರೆ ತನ್ನ ಸಾವಾಗುತ್ತೆ ಅಂತ ವಾಲಿ ಹೆದರಿದಾನೆ. ಋಷಿ ಶಾಪದಿಂದಾಗಿ ಅವನಿಲ್ಲಿಗೆ ಕಾಲಿಡಲಾರ. ಹೀಗಾಗಿ ನಾನಿಲ್ಲಿ ಕ್ಷೇಮವಾಗಿ ಅವನ ಭಯವಿಲ್ಲದೆ ಬದುಕೋದಿಕ್ಕೆ ಸಾಧ್ಯವಾಗ್ತಾ ಇದೆ. ರಾಮಚಂದ್ರ, ನೀನು ನನ್ನ ಶತ್ರುವಿನಿಂದ ನನಗೆ ಮುಕ್ತಿ ಕೊಡಿಸಿದರೆ ನಿನ್ನ ಋಣವನ್ನು ನಾನು ಯಾವತ್ತಿಗೂ ಮರೆಯೋದಿಕ್ಕೆ ಸಾಧ್ಯವಿಲ್ಲ. ಸುಗ್ರೀವನ ಕಣ್ಣಲ್ಲಿ ದೈನ್ಯ ಆಯಿತು, ರಾಮನ ಮುಖದಲ್ಲಿ ಯಥಾ ಪ್ರಕಾರದ ಮಂದಹಾಸ. ಗೆಳೆಯರೆ, ಮುಂದೇನಾಯಿತು ಅನ್ನೋದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.